ಏಕಾಏಕಿ ಇವರು ಐವತ್ತು ಪರ್ಸೆಂಟ್ ಮೆಟ್ರೋ ದರನ ಐವತ್ತು ಪರ್ಸೆಂಟ್ ಮೆಟ್ರೋ ದರನ ಏರಿಸ್ಬಿಟ್ರೆ ಜನ ಎಲ್ಲೋಗ್ತಾರೆ? ಇವಾಗ ಎಷ್ಟೋ ಜನ ಬಡವ ಬಗ್ಗರು ಎಷ್ಟೋ ಜನ ಇದ್ದಾರೆ, ಹಿಂದುಳಿದ ವರ್ಗದವರು ಎಷ್ಟೋ ಜನ ಮೆಟ್ರೋನ ಉಪಯೋಗಿಸ್ತಾ ಇದ್ದಾರೆ. ಇದು ಆಟೋದಲ್ಲಿ ಹೋಗ್ಬೋದು ಸಿಟಿಗೆ, ಅಷ್ಟು ರೇಟ್ ಜಾಸ್ತಿ ಮಾಡಿಟ್ಟಿದ್ದಾರೆ, ಎಲ್ಲೋಗ್ತಾರೆ ಜನ? ತುಂಬ ಕಷ್ಟ ಆಗ್ತಾ ಇದೆ. ಇದನ್ನ ಏನಾದರೂ ಮಾಡಿ ನಾಳೆ ಒಳಗೆ ಇವರೇನು ಇವತ್ತು ಚೀಫ್ ಕರೆದು ಮಾತಾಡಿದ್ದೀವಿ, ನಾಳೆ ನಾಲ್ಕು ಗಂಟೆ ಒಳಗೆ ಯಾವುದಾದ್ರೂ ಮ್ಯಾಟ್ರು ನಾವು ಕ್ಲಿಯರ್ ಮಾಡಿ ಹೇಳ್ತೀವಿ ಅಂತ ಹೇಳಿದ್ದಾರೆ. ನಾವು ಯಾವುದೇ ಕಾರಣಕ್ಕೂ ಬಿಡಲ್ಲ, ಉಗ್ರ ಹೋರಾಟ ಮಾಡದೆ ಮಾಡೇ ಮಾಡ್ತೀವಿ. ಏನು ಹಳೆ ರೇ ಹಳೆ ರೇಟು ದರ ಇತ್ತು, ಹಳೆ ರೇಟು ಅವ್ರು ಮಾಡಿಕೊಡ್ಬೇಕು. ನೀವೇನು ಐವತ್ತು ಪರ್ಸೆಂಟ್ ಹೆಚ್ಚಿಗೆ ಮಾಡಿದ್ದೀರಾ, ಯಾವ ಇದರಲ್ಲಿ ಯಾವ ಮಾನದಂಡಲ್ಲಿ ಇವ್ರು ಐವತ್ತು ಪರ್ಸೆಂಟ್ ಜಾಸ್ತಿ ಮಾಡಿದ್ರು? ಯಾರು ಮಾಡಕ್ಕೆ ಹೇಳಿದ್ರು ಇದ್ರನ್ನ? ಇದನ್ನ ಬಡಬಗ್ರು, ದೀನ ದಲಿತರು ಎಲ್ಲ ಓಡಾಡ್ತಾರೆ, ಮೆಟ್ರೋ ಇದು ಮಾಡ್ತಾರೆ ಬೆಂಗಳೂರಿಗೆ ಹೋಗ್ಬೇಕಾದ್ರೆ. ಪಾಪ ತುಂಬ ಜನಕ್ಕೆ ಅನಾನುಕೂಲ ಆಗುತ್ತೆ. ಅವ್ರೇನೋ ಒಂದು ತಿಂಗಳು ಮಟ್ಟಿಗೆ ಏನೋ ಒಂದು ಐನೂರು ಸಾವಿರ ಇಟ್ಕೊಂಡಿರ್ತಾರೆ, ಏಕದಮ್ ಐನೂರು ರೂಪಾಯಿ ಜಾಸ್ತಿ ಮಾಡಿದ್ರೆ ಇವಾಗ ಹಾಲಿನ ದರ ಜಾಸ್ತಿ ಮಾಡ್ತಾ ಇದ್ದಾರೆ, ಬಸ್ ಜನ ಜಾಸ್ತಿ ಮಾಡಿದ್ದಾರೆ, ಡೆಲ್ಲಿಗೆ ಹೋಗ್ಬೇಕಾದ್ರೂ ಜಾಸ್ತಿ ಮಾಡ್ತಾ ಇದ್ದಾರೆ. ಹೀಗೆ ಅತಿ ಹೆಚ್ಚಿನ ರೇಟ್ ಎಲ್ಲ ಜಾಸ್ತಿ ಮಾಡ್ತಾ ಇದ್ದಾರೆ. ಈಗ ಎಲ್ಲಿಗೆ ಹೋಗ್ಬೇಕು ಜನ? ಹೋರಾಟ ನಾಳೆ ನಾಲ್ಕು ಗಂಟೆಗೆ ಏನು ನಮ್ಮ ಅಧ್ಯಕ್ಷರ ಜೊತೆ ಮಾತಾಡಿ ನಾಲ್ಕು ಗಂಟೆಗೆ ನಮ್ಮ ನಿರ್ಧಾರ ತಿಳಿಸ್ತೀವಿ ಅಂತ ಹೇಳಿದ್ದಾರೆ. ನಾಲ್ಕು ಗಂಟೆಗೆ ಅವ್ರೇನೋ ನಿರ್ಧಾರ ತಿಳಿಸ್ಲಿಲ್ಲ ಅಂತಂದ್ರೆ ಪ್ರತಿ ಮೆಟ್ರೋ ಸ್ಟ್ಯಾಂಡಲ್ಲೂ ಇದೇ ರೀತಿ ಎಲ್ಲ ಮಹಿಳೆಯರು, ದೀನ ದಲಿತರು ಎಲ್ಲರೂ ಸೇರಿ ಪ್ರತಿ ದಿನ ಇದಕ್ಕೆ ಇದಕ್ಕೆ ಬೀಗ ಹಾಕ್ಬಿಡ್ತೀವಿ, ಯಾರು ಓಡಾಡ್ದಂಗೆ ಮಾಡ್ತೀವಿ. ಈ ಹೋರಾಟ ಅಂತೂ ಶಾಶ್ವತ ಮಾಡ್ತೀವಿ. ನಮ್ದು ಹಳೆ ದರ ಏನಾಯ್ತೋ ಆ ರೇಟಿಗೆ ಮಾಡಿಕೊಡ್ಲೇಬೇಕು ಅಂತ ಹೇಳಿ ಈ ಮೂಲಕ ಸರ್ಕಾರನ ಒತ್ತಾಯ ಮಾಡ್ತಾ ಇದ್ದೀವಿ.